Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ. ನನ್ನ ಮಗ ಸ್ವಲ್ಪ ತೀಟೆ, ಸುಮಾರು ಹೊತ್ತಿಂದ ಹಿಂಗೆ ಕಾಟ ಕೊಡ್ತಾ ಇದೆ, ಹಿಂಗೆ ತರಲೆ ಮಾಡ್ತಾ ಇದ್ದ. ಅದರಿಂದ ಒಂದು ವಿಡಿಯೋ ಮಾಡ್ಕೊಂಡೆ ಇರಲಿ ಅಂತ. ನಮ್ಮನೆಯವರು ಮಧ್ಯಾಹ್ನ ಬರುವಾಗ ಎಳ್ನೀರು ತೊಗೊಂಬಂದಿದ್ರು, ಎಳ್ನೀರು ಕುಡಿದ್ವಿ. ಸ್ವಲ್ಪ ಇಲ್ಲಿ ಮನೆ ಖಾಲಿ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಪಕ್ಕದ ಮನೆ ಅವ್ರು ಸ್ವಲ್ಪ ಸೌಂಡ್ ಮಾಡ್ತಾಯಿದ್ದಾರೆ. ಸೌಂಡ್ ಬಂದರೆ ಬೇಜಾರು ಮಾಡ್ಕೋಬೇಡಿ. ಅವ್ರು ಎಳ್ನೀರು ಕೊಟ್ಬಿಟ್ಟು ಹೋದರು. ಮತ್ತು ಸಂಜೆ ನಾನು ಒಬ್ಬಳೇ ಇದ್ದಿದ್ದರಿಂದ ಕಾಫಿ ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ಕಡಲೆಪುರಿ ಬೆಸ್ಟ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಕಾಫಿ ಕುಡ್ಕೊಂಡು ನನ್ನ ಮಗನ ಒಂದು ರೌಂಡ್ ವಾಕಿಂಗಿಗೆ ಅಂತ ಕರ್ಕೊಂಡೋಗಿದ್ದೆ. ಇವನು ನನ್ನ ಫ್ರೆಂಡ್ ಮಕ್ಕಳು ಇವರಿಬ್ರು, ಅಂದರೆ ಅವರು ಡೆಲ್ಲಿ ಕಡೆಯವರು, ಅವ್ರಿಗೆ ಕನ್ನಡ ಬರೋದಿಲ್ಲ, ಹಿಂದಿ ಮಾತಾಡ್ತಾರೆ. ಇವನು ಸ್ವಲ್ಪ, ಇವರಿಬ್ರಿಗೆ ಕನ್ನಡ ಬರುತ್ತೆ, ಅಂದರೆ ಅವನಿನ್ನ ಮಾತಾಡಲ್ಲ ಚಿಕ್ಕವನು, ದೊಡ್ಡವನು ಕನ್ನಡ ಮಾತಾಡ್ತಾನೆ. ಇವನಿಗೆ ಅರ್ಥ ಆಗುತ್ತೆ ನಾವು ಹೇಳೋದೆಲ್ಲನ. ನನ್ನ ಮಗನ ಕಂಡ್ರೆ ಅವ್ನಿಗೆ ಎಷ್ಟು ಇಷ್ಟ ಅಂತಂದರೆ, ಅವ್ನು ಹೊಡಿತಾ ಇದ್ರೆ ಅವ್ರ ಅಣ್ಣ ಅವ್ರ ಅಣ್ಣಂಗೆ ಹೋಗಿ ಹೊಡೆಯೋದು ಕಚ್ಚೋದು ಈ ಥರ ಎಲ್ಲ ಮಾಡ್ತಾಯಿರ್ತಾನೆ. ಜಾಸ್ತಿ ಇಷ್ಟಪಡ್ತಾನೆ ನನ್ನ ಮಗನ ಇವನು. ಇವನು ಅಷ್ಟೇ, ಇವನಿಗೇನಾದರೂ ಹೊಡಿಯೋಕೆ ಹೋದರೆ ಇವನು ಹೋಗಿ ಬಿಡಿಸ್ಕೊಳ್ಳೋದು, ಅವ್ನು ಹೊಡಿಯೋಕೆ ಬಂದರೆ ಇವನು ಬಿಡಿಸ್ಕೊಳ್ಳೋದು, ಈ ಥರ ಮಾಡ್ಕೊಂಡು ತೀಟೆ ಮಾಡ್ತಾ ಇರ್ತಾರೆ. ಇವ್ರು ಮೂರು ಜನ ಸೇರಿತಾವಂತೂ ನಮ್ಮಿಬ್ರಿಗೆ ಫುಲ್ ತಲೆನೋವು ಬಂದುಬಿಡುತ್ತೆ, ಅಷ್ಟು ತೀಟೆ ಮಾಡ್ತಾಯಿರ್ತಾರೆ ಇವ್ರು ಮೂರು ಜನ ಸೇರಿಕೊಂಡು. ಸ್ವಲ್ಪ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಇನ್ನು ನೈಟ್ ಊಟಕ್ಕೆ ಅಂತ ಏನಾದರೂ ಅಡುಗೆ ಮಾಡೋಣ ಅಂತ ಫ್ರೆಶ್ ಅಪ್ ಆಗಿ ಬಂದೆ. ನೈಟ್ ಊಟಕ್ಕೆ ಮಶ್ರೂಮ್ ಪಲಾವ್ ಮಾಡ್ತಾಯಿದ್ದೀನಿ. ಮಶ್ರೂಮ್ ಕ್ಲೀನ್ ಮಾಡೋದೆಲ್ಲ ಏನೂ ವಿಡಿಯೋ ಹಾಕಿಲ್ಲ, ಯಾಕೆಂದರೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಅವನ್ನ ಮನೆಗೆ ಕರ್ಕೊಂಬರೋದೇ ಒಂದು ನನಗೆ ದೊಡ್ಡ ತಲೆನೋವು, ಬರೋದಿಲ್ಲ ಆಚೆ ಹೋಗ್ಬಿಟ್ರೆ, ಅದರಿಂದ ನಾನು ಆಚೆನೇ ಕರ್ಕೊಂಡು ಹೋಗೋದಿಲ್ಲ. ಮಶ್ರೂಮ್ ಪಲಾವ್ಗೆ ನಾನು ಈರುಳ್ಳಿ, ಕೊತ್ತಂಬರಿ, ಪುದೀನ, ಕರಿಬೇವಿನ ಸೊಪ್ಪು ಮತ್ತು ಒಣ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಬಿರಿಯಾನಿ ಪೌಡರು ಮತ್ತು ಒಂದು ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಟೊಮೊಟೊನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ ರುಬ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ರುಬ್ಬಕ್ಕೆ ಅಷ್ಟು ಟೈಮ್ ಇರಲಿಲ್ಲ, ಅದರಿಂದ ನಾನು ಕಟ್ ಮಾಡಿಬಿಟ್ಟೆ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ವಿಡಿಯೋನೂ ಮಾಡ್ಕೊಬೇಕು, ಅಡುಗೆನೂ ಮಾಡ್ಕೊಬೇಕು, ನನ್ನ ಮಗನೂ ನೋಡ್ಕೊಬೇಕು. ಕರೆಕ್ಟಾಗಿ ನಾನು ಅಡುಗೆ ಮಾಡಬೇಕಾದ್ರೆ ಏನಾದರೂ ಕೆಲಸ ಇದ್ದಾಗ, ಜಾಸ್ತಿ ಕೆಲಸ ಇದ್ದಾಗ ಅದೇ ಟೈಮಲ್ಲೇ ಬರ್ತಾನೆ, ಅಮ್ಮ ಎತ್ಕೋ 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 ಅಂತಾನೆ. ಅದರಿಂದಾಗಿ ಮನೆಯಲ್ಲಿ ಕೆಲವೊಂದು ಸಲ ಕೆಲಸನೂ ಸಹ ಸರಿಯಾಗಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಗೋಗುತ್ತೆ ನನಗೆ. ಇನ್ನು ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಐದರಿಂದ ಆರು ಸ್ಪೂನ್ ಆಗೋವಷ್ಟು ಆಯಿಲ್ನ ಹಾಕ್ಕೊಂಡು, ಆಯಿಲ್ ಬಿಸಿ ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇನ್ನು ಈರುಳ್ಳಿ ಫ್ರೈ ಆಗಬೇಕಾದ್ರೇ ಹಚ್ಚಿಟ್ಕೊಂಡಿರೋ ಅಂಥ ಕೊತ್ತಂಬರಿ, ಪುದೀನ, ಕರಿಬೇವಿನ ಸೊಪ್ಪು ಮತ್ತು ಮೆಣ್ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದರಲ್ಲಿರೋ ಹಸಿ ಸ್ಮೆಲ್ ಹೋಗಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಮಶ್ರೂಮ್ ಹಾಕ್ಕೊಂಡು, ಮಶ್ರೂಮ್ ಮೇಲೇ ಸ್ವಲ್ಪ ಉಪ್ಪು ಮತ್ತು ಅಡುಗೆ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಅದೆಲ್ಲ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀರು ಬಿಟ್ಟ ಮೇಲೆ ಇದನ್ನು ಒಂದು ಸ್ವಲ್ಪ ನೀರೆಲ್ಲ ಇಂಗೋದಕ್ಕೆ ಬಿಡಬೇಕು. ಅದರಿಂದ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಚೆನ್ನಾಗಿ ಮಶ್ರೂಮು ಬೇಯುತ್ತೆ.
ನೋಡ್ತಾ ಇರ್ಬೋದು ನೀವಿಲ್ಲಿ ಯಾವ ಥರ ನೀರು ಬಿಡ್ತಾ ಇದೆ ಅಂತ. ಇದೆಲ್ಲ ನೀರು ಬಿಟ್ಟು ನೀರು ಬಿಟ್ಕೊಂಡು ನೀರೆಲ್ಲ ಡ್ರೈ ಆಗಿ ಸ್ವಲ್ಪ ಎಣ್ಣೆ ಜಿಡ್ಡು ಮಾತ್ರ ಉಳ್ಕೊಬೇಕು, ಆ ಥರ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಟಮ ಹಚ್ಚಿಟ್ಕೊಂಡಿರೋ ಅಂಥ ಟೊಮೊಟೊ ಇದೆಯಲ್ಲ, ಟೊಮೊಟೊ ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಟೊಮೊಟೊ ಕೂಡ ಸಾಫ್ಟ್ ಆಗುತ್ತೆ. ಟೊಮೊಟೊ ಸಾಫ್ಟ್ ಆದಾದಮೇಲೆ ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೊಸರನ್ನ ಹಾಕ್ಕೊಂಡು ಕೈ ಆಡಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಲಾಸ್ಟಿಗೆ ಹಾಕಿದ್ರೆ ಏನೂ ಆಗೋದಿಲ್ಲ, ಅದ್ರ ಜೊತೆನೇ ಬೆಂದ್ಕೊಳ್ಳುತ್ತೆ. ಫಸ್ಟೇ ಹಾಕಿದ್ರೆ ತಳ ಹಿಡಿತಾ ಇರುತ್ತೆ, ಅದರಿಂದ ನಾನು ಸ್ವಲ್ಪ ಲೇಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದ್ರ ಜೊತೆಗೆ ನಾನು ಸ್ವಲ್ಪ ಬಿರಿಯಾನಿ ಪೌಡರು ಮತ್ತು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಬಿರಿಯಾನಿ ಪೌಡರ್ ಒಂದು ಸ್ಪೂನ್ ಆಗೋವಷ್ಟು ಹಾಕ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಆಗುತ್ತೆ. ಅಂದರೆ ಇಬ್ಬರಿಗೆ ಅಲ್ವಾ, ಅದರಿಂದ ಒಂದು ಸ್ಪೂನ್ ಆಗೋವಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಗ್ರೇವಿ ಚೆನ್ನಾಗಿ ಬರಬೇಕು. ಗ್ರೇವಿ ಚೆನ್ನಾಗಿ ಬಂತು ಅಂದರೆ ಮಶ್ರೂಮ್ ಪಲಾವ್ ಕೂಡ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು ನೀವು ಗ್ರೇವಿ ಯಾವ ಥರ ರೆಡಿಯಾಗಿದೆ ಅಂತನ. ಈ ಥರ ಆದಮೇಲೆ ಇದಕ್ಕೇನೆ ಒಂದು ಮೂರು ಗ್ಲಾಸಷ್ಟು ನಾನು ನೀರು ಹಾಕ್ಕೋತಾ ಇದ್ದೀನಿ. ಮೂರು ಗ್ಲಾಸ್ ನೀರಿಗೆ ಒಂದೂವರೆ ಗ್ಲಾಸಷ್ಟು ಅಕ್ಕಿನ ತೊಳೆದು ಹಾಕ್ಕೋತೀನಿ. ನಿಮಗೆ ಬೇಕಾದರೆ ಒಂದೂವರೆ ಗ್ಲಾಸ್ ಅಕ್ಕಿಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ನಾನು ನನ್ನ ಮಗನಿಗೂ ಕೂಡ ಇದನ್ನೇ ತಿನ್ನಿಸೋದ್ರಿಂದ ನಾವೇನು ತಿಂತೀವೋ ಅದನ್ನೇ ಅವನಿಗೂ ತಿನ್ನಿಸ್ತೀವಿ. ಅವನಿಗೆ ಬೇರೆ ಸಪ್ರೇಟೆಲ್ಲ ಯಾವ ಅಡುಗೆನೂ ಮಾಡೋದಿಲ್ಲ ನಾವು. ಇದರಿಂದ ನಾನು ಸ್ವಲ್ಪ ರೈಸು ಸಾಫ್ಟಾಗಿ ಆಗೋ ಥರನೇ ಮಾಡ್ಕೊತೀನಿ. ಇನ್ನು ಇದ್ರ ಜೊತೆಗೆ ಎರಡು ಮೊಟ್ಟೆ ಕೂಡ ಬೇಯಿಸ್ಕೊಂಡಿದ್ದೆ. ಬೇಯಿಸ್ಕೊಂಡು ಇದಕ್ಕೆ ಸ್ವಲ್ಪ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನನಗೆ ಈ ಥರ ಫ್ರೈ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ, ಹಾಗೇನೆ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಸ್ವಲ್ಪ ಹೊಲ್ಸು ಹೊಲ್ಸು ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡೆ ತೊಗೋತೀನಿ ಇದು. ಮತ್ತು ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನಿಮಗೆ ಡ್ರೈವಿಂಗ್ ಬರುತ್ತಾ, ಡ್ರೈವಿಂಗ್ ಬರೋದಾದರೆ ನೀವು ಬರೀ ಕಾಲಲ್ಲಿ ಗಾಡಿ ಓಡಿಸಿದ್ದೀರಾ ಅಂತ. ಅವ್ರು ಏನಕ್ಕೆ ಈ ಥರ ಕಮೆಂಟ್ ಮಾಡಿದ್ರೋ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಮನೆಯವರು ಆ ಕಮೆಂಟ್ ನೋಡಿಬಿಟ್ಟು, ನೀನು ಡ್ರೈವರ್ ಬಗ್ಗೆ ಎಲ್ಲ ಏನೂ ಹಾಕ್ಬಾರ್ದಾಗಿತ್ತು, ಅವರು ಫೋರ್ ವೀಲರ್ ಗಾಡಿಗೆ ಅಂದರೆ ವೈಟ್ ಬೋರ್ಡ್ ಗಾಡಿಗೆ ನಾವು ಡ್ರೈವರ್ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರು. ನಮ್ಮನೇಲಿ ಆ ಥರ ಯಾವುದೇ ವೈಟ್ ಬೋರ್ಡ್ ಗಾಡಿಗಳು ಯಾವುದೂ ಇಲ್ಲ. ಟೂ ವೀಲರ್ ಒಂದು ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಅದೊಂದು ಗಾಡಿ ಇದೆ. ಅದೇ ಗಾಡಿಲೇ ನಾವು ಎಲ್ಲೇ ಓಡಾಡಬೇಕು ಅಂತಂದ್ರೂ ಓಡಾಡೋದು. ಇನ್ನು ನಾನೆಲ್ಲಾದ್ರು ನನ್ನ ಪರ್ಸ್ನಲಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದರೆ, ಊರಿಗೆ ಹೋಗಬೇಕು ಅಂತಂದರೆ ನಾನು ಬಸ್ಸಲ್ಲೇ ಓಡಾಡ್ತೀನಿ. ಮತ್ತು ಅಲ್ಲಿಂದ ಬರಬೇಕಾದ್ರೂ ಅಷ್ಟೇ ಬಸ್ಸಿಗೆ ಬರ್ತೀನಿ. ಮತ್ತು ಆಟೋದಲ್ಲಿ ಅಲ್ಲಿಂದ ನಮ್ಮ ಮನೆಗೆ ಬರಬೇಕು ಅಂದರೆ ಆಟೋದಲ್ಲಿ ಬರ್ತೀನಿ. ಇಲ್ಲ ಅಂತಂದರೆ ನಮ್ಮ ಮನೆಯವರೇ ಗಾಡಿಗೆ ತೊಗೊಂಡು ಕರ್ಕೊಂಬರ್ತಾರೆ. ಇನ್ನು ನನಗೆ ಯಾವುದೇ ರೀತಿ ಫೋರ್ ವೀಲರ್ ಗಾಡಿಗಳನ್ನ ಓಡ್ಸೋದಕ್ಕೆ ಬರೋದಿಲ್ಲ. ನಮ್ಮ ಮನೆಯವರು ಡ್ರೈವಿಂಗ್ ಕಲ್ತಿದ್ದಾರೆ, ಅಂದರೆ ಅವರೇನು ಡ್ರೈವಿಂಗ್ ಫೀಲ್ಡಲ್ಲಿ ಇಲ್ಲ, ಅವ್ರದ್ದೇ ವರ್ಕ್ ಬೇರೆ ಇದೆ. ಅವ್ರು ವರ್ಕ್ ಮುಗಿಸ್ಕೊಂಬಂದು ಟೈಮ್ ಇದ್ದರೆ ಮಾತ್ರ ಗಾಡಿಗೆ ಹೋಗ್ತಾರೆ, ಇಲ್ಲಾಂದರೆ ಹೋಗೋದಿಲ್ಲ, ಮನೇಲಿರ್ತಾರೆ ಆರಾಮಾಗಿ. ಅಂದರೆ ಸ್ವಲ್ಪ ಅವ್ರಿಗೂ ಹೊರಗಡೆ ಆ ಕೆಲಸನೂ ಮುಗಿಸ್ಕೋಬೇಕು, ಬಂದು ಗಾಡಿಗೆ ಹೋಗ್ಬೇಕು ಅಂತಂದರೆ ಸ್ಟ್ರೆಸ್ಸು ಜಾಸ್ತಿ ಆಗಿಬಿಡುತ್ತೆ. ಅದರಿಂದ ಅವ್ರೇನು ಜಾಸ್ತಿ ಗಾಡಿಗೆ ಹೋಗೋದಿಲ್ಲ. ಮಶ್ರೂಮಲ್ಲಿ ಇದೊಂದು ರೆಸಿಪಿನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಮತ್ತು ಇದರಲ್ಲಿ ತುಂಬ ವೆರೈಟೀಸ್ ಟ್ರೈ ಮಾಡ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಮನೇಲಿ ಮಾಡಿದಾಗೆಲ್ಲ ನಿಮಗೆ ರೆಸಿಪಿನ ಶೇರ್ ಮಾಡ್ಕೊತೀನಿ. ನೀವು ಕೂಡ ನೋಡಿ, ನೀವು ಕೂಡ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. Thank you for watching. Bye.